ಅಲ್ಲ ಅಜ್ಜಿ, ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ನಂಗೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ ಅಜ್ಜಿ?
ಅಲ್ಲಲ್ಲ, ಇದೊಳ್ಳೆ ಚೆನ್ನಾಗಿ ಹೇಳ್ತೀರಲ್ಲ ಮನುವ. ನಿಮ್ಮ ಅಮ್ಮನು ನಾವು ಬೇಡ ಅಂತ ಅಂದ್ಬಿಟ್ಟು ಅದೇನೋ ಡೈವರ್ಸ ಪೈವರ್ಸ ಕೊಟ್ಕೊಂಡು ನಿಮ್ಮ ಅಮ್ಮನ ಮನೆ ಸೇರ್ಕೊಂಡು ಇವಾಗ ನೀನಿಲ್ಲಿ ಬಂದು ಈ ಪುರಾಣ ಹೇಳ್ತಾ ಇದೆಯಾ? ಸರಿ ಬಿಡು. ಹ್ಞೂ, ಡೈವರ್ಸ್ ಕೊಟ್ಮೇಲೆ ಏನಕ್ಕ ಪುತ್ಕು ಪುತ್ಕುನ ಬರೋದು ನೀವು? ಹಾಂ, ನಿಮ್ಮ ಅಮ್ಮನೇನಿಲ್ಲ ಅವಳೇನಾ? ಅವಳ ನಿಮ್ಮ ಅಮ್ಮನಿಲ್ಲೇ ನಿಮ್ಗೆ ಸಹಾಯ ಮಾಡಕ್ಕ? ಅದ್ರಾಗು ನೀನು ಬಲ್ಕಿಲಾಡಿ ನನ್ನ ಮಗನ್ ಬಿಡು. ಹ್ಞೂ
ಇಲ್ಲ ಅಜ್ಜಿ, ಇವಾಗ ನಂಗೆ ಒಂದು ಹತ್ತು ಲಕ್ಷ ಬೇಕೇ ಬೇಕು.
ಸಾಕ ಹತ್ತು ಲಕ್ಷ?
ಹ್ಞೂ ಸಾಕಜ್ಜಿ, ಗೃಹ ಪ್ರವೇಶಕ್ಕೆ ಬೇಕಾದ್ರೆ ಬಂದು ಇಸ್ಕೊಂಡು ಹೋಗ್ತೀನಿ.
ನೋಡ್ಕ ನಂಗೆ ಪಾಪ ಬರ್ಸ್ಬೇಡ. ನಡಿಯ ಇಲ್ಲಿಂದ ನಡಿಯ. ನಿಮ್ಕ ನಮ್ಗೆ ಯಾವ ಸಂಬಂಧನೂ ಇಲ್ಲ. ಹೋಗಿ ಆ ಗೌರಿನ ಕೇಳು, ಗೌರಿನ. ಹ್ಞೂ
ಅಜ್ಜಿನ ಕೇಳಿದೆ, ಹೋಗು ತಾತನ ಕೇಳು ಅಂತೇಳು.
ಓ, ಸಂಪಾದನೆ ಮಾಡಿ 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 ಕೊಟ್ಬಿಟ್ಟವಳೆ ನಿಮ್ಮ ತಾತನ ಕೈಲಿ. ಹ್ಞೂ ಪಾಪ ಓದ್ಕೊಂಡು ಹೋಗ್ಯಾ ಬ್ಯಾಗುಗಳು ಬ್ಯಾಗುಗಳು. ಆಗ ಬರ್ತಾವ ನೋಡಿ ನಿಮ್ಮ ತಾತನು.
ಓ ಮನುವ, ಚೆನ್ನಾಗಿದ್ದೀನಪ್ಪ? ಹ್ಞೂ ತಾತ, ಚೆನ್ನಾಗಿದ್ದೀನಿ. ಅವತ್ತು ಕಾಸು ಇಸ್ಕೊಂಡೋದಂತ ತಿರ್ಗಿ ಬಂದೇ ಇಲ್ಲಲ್ಲಯ್ಯ, ಎಷ್ಟು ವರ್ಷ ಆಯಿತು. ಹಾಂ, ತಾತ ನಿನ್ ಜ್ಞಾಪಕನೇ ಬರಿಲ್ಲ ನಿಂಕ? ಹಂಗೇನಿಲ್ಲ ತಾತ, ಕೆಲ್ಸದ ಒತ್ತಡ. ಹೌದಾ, ಸರಿನಪ್ಪ, ಆಯ್ತು. ನಡಿ ಒಳಗೆ ನಡಿ, ಕಾಪಿ ಏನೇನು ಕುಡಿಯಂತೆ. ಅಂಬುಜಿ, ಕಾಪಿ ಏನು ಕೊಟ್ಟೇನೋ?
ಆ ಬಿಸಿ ಬಿಸಿ ಬೆಲ್ಲದ ಪಾನಕ ಕೊಟ್ನಿ, ನಿಂಗೂ ಬೇಕಾ?
ಬ್ಯಾಡ ಬಿಡು. ಇನ್ನೇನಪ್ಪ ಸಮಾಚಾರ? ಕೆಲಸ ಎಲ್ಲ ಚೆನ್ನಾಗದ? ನೀವು ಅಮ್ಮನು ನಿಮ್ಮ ಅಜ್ಜಿ ಎಲ್ಲ ಚೆನ್ನಾಗವ್ರಾ?
ಅವ್ರಿಗೇನು ಚೆನ್ನಾಗವ್ರು ಬಿಡು.
ತಾತ, ಮನೆ ಕಟ್ಟಿಸ್ತಾ ಇದ್ದೀರಿ? ಓ ಹೌದೇನಯ್ಯ, ಓ ಪರವಾಗಿಲ್ಲೇ. ಹಾಂ ಹ್ಞೂ ಸರಪ್ಪ, ದೇವರು ಒಳ್ಳೇದು ಮಾಡಲಿ.
ಗೃಹ ಪ್ರವೇಶಕ್ಕೂ ಹೋಗಿ ಬಂದವನಂತೆ.
ಹ್ಞೂ, ನನಗೇನಾದ್ರು ಅಷ್ಟು ಕೆಲ್ಸಗಳವೆ, ನಿಮ್ಮ ಅಜ್ಜಿನ ಕಳಿಸ್ತೀನಪ್ಪ, ಅಂಬುಜಿನ ಕಳಿಸ್ತೀನಿ. ನಾನು ಬರೋಕ್ಕಾಗಲ್ಲ, ನನಗೆ ಕೆಲ್ಸಗಳವೆ.
ನಂಗೂ ಕೆಲ್ಸಗಳವೆ. ಹ್ಞೂ ನಾನು ಬರೋಕ್ಕಾಗಲ್ಲ.
ಹೋಗ್ ಹೋಗು, ಏನು ಪರವಾಗಿಲ್ಲ. ಓ ಮನೆಗ ಹಿರಿಯೋಳು ನೀನು, ಹೋಗ್ಬೇಕು ನೀನು.
ಇಲ್ಲ ಇಲ್ಲ, ನನ್ನ ಕೆಲಸದೆ.
ತಾತ, ಇನ್ನೂ ಮನೆ ಕಟ್ಟಿಲ್ಲ, ಏನೂ ಇಲ್ಲ ತಾತ, ಇವಾಗ ಶುರು ಮಾಡಿದ್ದೀರಿ. ಮತ್ತು ಗೃಹ ಪ್ರವೇಶ ಅಂತಂತವಳೆ.
ಹ್ಞೂ ನಾನು ಹಂಗೆ.
ತಾತ, ಮನೆ ಕಟ್ತಾ ಇದ್ದೀರಿ, ನಂಗೊಂದು ಹತ್ತು ಲಕ್ಷ ದುಡ್ಡು ಬೇಕು ತಾತ. ಮನುವ,
ಹಾಂ
ಅಯ್ಯೋ ನನ್ನನ್ನು ಮಾತಾಡಕ್ಕನ ಬಿಡು, ಯಾಕೆ ಹಿಂಗಾಡ್ತಾ ಇದೀಯ ನೀನು? ಯಾಕೆ ಹಿಂಗಾಡ್ತಾ ಇದೀಯಾ?
ಅಲ್ಲ, ಆವತ್ತು ಅವ್ನು ಕೇಳಿದ ಹನ್ನೆರಡು ಲಕ್ಷ ಹದಿನಾಲ್ಕು ಹದಿನೈದು ಲಕ್ಷ ಕೊಟ್ಟು ಕಳಿಸ್ದೆ. ಅವಳು ಚೈತನ್ಯ ಮದ್ವೆಕ ಫೋನ್ ಮಾಡಿ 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 ಫೋನನ ಎತ್ತಿಲ್ಲ ಇವನು. ಹ್ಞೂ ಮನೆ ಮಂದಿ ಎಲ್ಲ ಫೋನ್ ಮಾಡಿದ್ದೀರಿ. ಆಮೇಲೆ ಕನ ಬಂದು ಮಾತಾಡ್ಸ್ಕೊಂಡು ಹೋಗೋದಾಗಿತ್ತಲ್ಲ. ಯಾವಾಗ ಬಂದಿರೋದು ಅವನು? ಕಾಸ್ಕಂತ ಬಂದಿರೋದು, ಇವಾಗ ಕಾಸ್ಗೆ ಬಂದವನೇ.
ನಾನು ಮಾತಾಡಕ್ಕ ಬಿಡ್ತೀಯ ನೀನು?
ನೀನಾ ಯಾರನ್ನ ದಾನ ಕೇಳಿದ್ರೆ ಮೈ ಮೇಲಿನ ಬಟ್ಟೆಗಳು ಬಿಚ್ಕೊಡಂತವನ್ ನೀನು.
ಥೋ ತರೀಕೆ. ಏಯ್ ಒಳಕೋಗು, ಒಳಕೋಗ್ ನೀನು.
ಹೋಗಲ್ಲ ನಾನು, ನಾನು ಇಲ್ಲೇ ನಿಂತ್ಕೊಂತೀನಿ.
ಹಂಗಾದ್ರೆ ಬಾಯಿ ಮುಚ್ಕೊಂಡು ನಿಂತ್ಕೋ. ನೋಡಪ್ಪ ಮನು, ನಿಮ್ಮ ಅಪ್ಪನು ನಿಮ್ಮ ಚಿಕ್ಕಪ್ಪನ್ಗ ತಿರ್ಗಾ ಇನ್ನೊಂದು ಫ್ಯಾಕ್ಟ್ರಿಗೆ ಮಾಡ್ಕೊಡ್ತಾ ಇದ್ದೀನಪ್ಪ, ಇನ್ನೆರಡು ಅವ್ನು ಕೇಳು ಅವ್ನು ಕೇಳು ಅಂತ. ಈ ಸದ್ಯಕ್ಕೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ. ದುಡ್ಡಿತ್ತಿದ್ರೆ ನಾನು ಕೊಡೋಂಥವನೇ, ಆದರೆ ದುಡ್ಡಿಲ್ಲ. ಹಿಂಗಂದ್ರೆ ಹೆಂಗೆ ತಾತ? ನಮ್ಗೆ ನಿಮ್ಮನ್ನು ಬಿಟ್ಟರೆ ಇನ್ಯಾರವ್ರೆ ತಾತ?
ಅದಕ್ಕ ಇದೇನು ಎ ಟಿ ಎಮ್ಮ ಬಂದಾಗೆಲ್ಲ ಉದುರ್ಸ್ಕೊಂಡು ಉದುರ್ಸ್ಕೊಂಡು ಹೋಗಕ್ಕ?
ಇಲ್ಲಪ್ಪ ನನ್ನ ಹತ್ರ ದುಡ್ಡು. ಈ ಒಂದು ಎರಡು ಮೂರು ವರ್ಷ ನೀನು ದುಡ್ಡು ವಿಷಯನೇ ಕೇಳಬೇಡ. ಯಾಕಂತಂದರೆ ತೋಟದಾಗ ಇನ್ನೂ ಬೆಳಗ್ಲಿಕ್ಕೆ ಬೇಕು, ಅದ್ರಾಗ ಬರಬೇಕು. ಇವಾಗ ಫ್ಯಾಕ್ಟ್ರಿಗೆ ಹತ್ತತ್ರ ಎಷ್ಟು ದುಡ್ಡು ಖರ್ಚಾಗ್ತದೆ, ಅವ್ರಿಗೆ ಮಾಡಿಕೊಡ್ಬೇಕು. ಈ ಸದ್ಯಕ್ಕೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ಏನು ಬೇಜಾರು ಮಾಡ್ಕೊಂಬೇಡ. ಹೋದ ಸತಿ ಅಂತ ದಂಡಿ ಆಗಿತ್ತು ಕೊಟ್ಟೆ, ಈ ಸದ್ಯಕ್ಕೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ. ಅಲ್ಲ ತಾತ, ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ದೇವ್ರ ಮೆಚ್ಚಾನೆ ತಾತ? ಹಾಂ ಇಲ್ಲಪ್ಪ ಮನೋ, ಇಲ್ಲ.
ದುಡ್ಡಿಲ್ಲ. ಇದ್ದಿದ್ರೆ ಕೊಡಂತವನೇ ನಾನು. ನಡಿ, ಊಟ ಮಾಡ್ಕೊಂಡು ಕಾಫಿ ಕುಡ್ಕೊಂಡು ಹೋಗಿ ಅಂತ ನಡಿಯಪ್ಪ. ಹಂಗಾದ್ರೆ ದುಡ್ಡಿಲ್ಲ ಅಂತೀಯ ತಾತ? ಸರಿ ತಾತ, ಆಯ್ತು, ನಾನು ಹೊರಡ್ತೀನಿ. ನಡಿಯಪ್ಪ, ಅಪರೂಪಕ್ಕೆ ಬಂದಿದ್ಯಾ, ಇದ್ಬಿಟ್ಟು ಹೋಗಿಯಾ? ಇಲ್ಲ ತಾತ, ಬೇರೆ ಎಲ್ಲನ ದುಡ್ಡು ವ್ಯವಸ್ಥೆ ಮಾಡ್ಕೊತೀನಿ. ಸರಿನಪ್ಪ, ಆಗ್ಬೋದು.
ನೋಡ್ದಾ ನೋಡ್ದಾ ಎಂತೆಂಥ ಜನಗಳವ್ರೆ. ಹಾಂ, ಬರೀ ದುಡ್ಡು ಕಷ್ಟೇ, ದುಡ್ಡು ಕಷ್ಟೇ ನಾವು ಬೇಕಾಗಿರೋದು, ಪ್ರೀತಿ ವಿಶ್ವಾಸಕ್ಕೆ ಬೇಕಾಗಿಲ್ಲ. ಡೈವರ್ಸ್ ಆಗೋದಲ್ಲ. ಇನ್ನೇನಕ್ಕೆ ಬರ್ಬೇಕು ಇವನು ಇಲ್ಲಿಕ? ಏನಕ್ಕೆ ಬರ್ಬೇಕು ಹೇಳೋ?
ಹೇ, ಸುಮ್ಮನೆ ಮಾತಾಡಿ ನಿನ್ನ ಬಾಯಕ್ಕೆ ಕೆಟ್ಟದ್ದು ಮಾಡ್ಕೊಂತೀಯ. ನಾನು ಹೇಳಿದ್ದೀನಲ್ಲ ದುಡ್ಡಿಲ್ಲ ಅಂತ. ನಡಿ ಒಳಕ್ಕೆ.
ನಾಕೊಂದು ಐದು ಸಾವಿರ ದುಡ್ಡು ಕೊಡು.
ಏನಕ್ಕೆ ಐದು ಸಾವಿರ ದುಡ್ಡು?
ಬೇಕು ಕೊಡು.
ನನ್ನ ಹತ್ರ ಒಂದು ರೂಪಾಯಿ ಇಲ್ಲ. ಐದು ಸಾವಿರ ಅಲ್ಲ, ಐದು ರೂಪಾಯಿ ಇಲ್ಲ.
ನೋಡ, ನೀನು ನನ್ನ ಹತ್ರ ತಮಾಷೆ ಮಾಡಿದ್ದೆ ಅಂದರೆ ಕತ್ತಿಸ್ಬಿಡ್ತೀನಿ ನಿಂಕ. ಹ್ಞೂ, ನಾನು ಬೆಂಗ್ಳೂರಿಗೆ ಹೋಗ್ಬೇಕು. ನನ್ನ ಮೊಮ್ಮಗಳು ಮೊಮ್ಮಗನು ಮದುವೆ ಆಗೋರೆ, ಅವ್ರ ಶೋಭನಕ್ಕೆಲ್ಲ ರೆಡಿ ಮಾಡಬೇಡ, ಓದ್ತೀನಿ ನಾನು.
ಅಯ್ಯೋ, ಇವಳೊಂದು ತಲೆ ನೋವಲ್ಲಪ್ಪ ನಕಲೆ. ಅವ್ರಿಷ್ಟ, ಅವ್ರು ಏನನ್ನ ಮಾಡ್ಕೊಂತಾರೆ. ಬೇಕಾದ್ರೆ ಅಮೇರಿಕಕ್ಕೆ ಹೋಗ್ತಾರೆ ಅವರು. ನಾನು ಫೋನ್ ಮಾಡಿ ಹೇಳ್ತೀನಿ, ಒಂದು ಹದಿನೈದು ಇಪ್ಪತ್ತು ದಿವಸ ಹೋಗ್ಬಿಟ್ಟು ಬರಲಿ ಅಮೇರಿಕಕ್ಕೆ. ನೀನು ನಡಿ ಒಳಕ.
ಓ ಶೈತಾನ್ಯನು ಹರ್ಷ ಹೋಗಿದ್ರಲ್ಲ ಹಂಗೆ.
ಹ್ಞೂ
ಹ್ಞೂ ಸರಿ ಬಿಡು, ಹೋಗಿ ಬರಲಿ. ಫೋನ್ ಮಾಡಿ ಹೇಳ ಅವನ್ಕ ಹೋಗು ಅಂತ ಹೇಳ್ಬಿಟ್ಟು.
ಹ್ಞೂ ಹೇಳ್ತೀನಿ, ನೀನು ನಡಿ ಒಳಕ. ಓಹ್, ನಿನಗೇನು ಇವಾಗಿನ ಕಾಲದಾಗಿನ ಮಕ್ಕಳ ವಿಷಯ ನಿಂಗೆ ಯಾಕ? ಆಯಿತಾ, ನೀ ಶೋಭನ ಮಾಡು. ಇಲ್ಲಿ ಕರ್ಕೊಂಬಂದು ಅವ್ರ ಅಪ್ಪನ ಬಂದು ಲಬಲಬ ಲಬಲಬ ಅಂತ ಬಾಯ್ ಬಡ್ಕೊಂಡ್ಲೆ ಇಲ್ಲಿ. ಸುಮ್ಮನೆ ಇದು ಬಿಡ ನೀನು, ನಿನ್ನ ಬಾಯಿ ಟಿ ವಿ ನೈನ್ ಇದ್ದಂಗೆ.
ಅವನ್ಕೇನೋ ಬಂದ್ಬಿಟ್ಟದಪ್ಪ ರೋಗುಕ. ಅದ್ಯಾಕೋ ನಮ್ಮ ರಾಮನ್ ಕಂಡ್ರೆ ಆಗೋದೇ ಇಲ್ಲ ಅವನ್ಕ. ಹಾಂ, ಬೋಲ್ ಪುಣ್ಯ ಮಗನವನು.
ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ. ನಡಿ ಒಳಕ.
ಮಾವ.
ಏನೂ ತೊಂದರೆ ಇಲ್ಲಮ್ಮ, ಆಯಿತಾ? ಏನೇನೂ ತೊಂದರೆ ಇಲ್ಲ, ಅವರಿಬ್ಬರು ಆರಾಮಾಗಿರ್ತಾರೆ. ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಯಿತು. ಅವರಿಬ್ಬರು ಕತೆ ಬಿಟ್ಬಿಡು, ಅವರಿಬ್ಬರು ಆರಾಮಾಗಿರ್ತಾರೆ. ಫೋನ್ ಮಾಡಿ ಹೇಳೋಣ, ಎಲ್ಲನ ಒಂದೆರಡು ದಿವಸ ಹೊರಗಡೆ ಹೋಗಿ ಸುತ್ತಾಡ್ಕೊಂಬರ್ಲಿ ಇಬ್ರು.
ಹೌದಾ ಮಾವ?
ಹ್ಞೂನಮ್ಮ, ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟಿತ್ತು. ದೇವಸ್ಥಾನದಾಗ ಹೋಗಿ ಕೂತ್ಕೊಂಬಿಟ್ಟೆ. ಅಪ್ಪನ ಬಲಗಡೆ ಹೂವು ಕೊಟ್ಟನು, ಸಮಾಧಾನ ಆಯಿತು ನಂಗೆ. ಏನೇನೂ ತೊಂದರೆ ಇಲ್ಲ, ಅವರಿಬ್ಬರು ಆರಾಮಾಗಿರ್ತಾರೆ. ಅವ್ರು ದೇವ್ರ ಮಕ್ಕಳಮ್ಮ, ದೇವ್ರ ಮಕ್ಕಳು, ಅವ್ರಿಗೇನು ತೊಂದರೆ ಆಗಲ್ಲ.
ಸರಿ ಮಾವ, ಆಯ್ತು.
ಒಂದು ನಡೀರಿ.
ಇದಾತ ಇವನು ಅಂದು ತುತ್ತಿಡ ಪೆತ್ತಂದೆ ಅಂದಿತ್ತ ಅತ್ತಿಂದಿತ್ತ ಇತ್ತಿಂದ ಅತ್ತ ಓರಾಟಾನೆ ನಿನಗೂ ಅದಾತ ಅಂದು ಓರಾಡ್ತಾಳೆ ಏನಾತು?
ಏ, ಅವ್ರು ಬರ್ತಾವ್ರೆ ಗಂಡ್ ಕಡೆಯವರು.
ಓ ಬತಾಡ ಬತಾಡ, ಹ್ಞೂ ತಡಿ ತಡಿ ಆತು.
ಅಲ್ಲ, ಈ ಕಾರುನ ಬರ್ದಿರ ಯಾಕ?
ಅಯ್ಯ ಬನ್ನಿ ಇಲ್ಲೇನು ಮಾರಕ್ಕ. ಹ್ಞೂ ಬಂಗುಡಗನ ಇದ್ರೆ ಒಂದು ತೇತು ತಂದಡೆ ಹತ್ತು ನಚ್ಚ ಅನ್ನೊಂದು ನಚ್ಚ ತಡಂತೆ. ಇಲ್ಲೇನ್ ತತ್ತಡೆ ಆಯ್ತಾವಡ ಆಡ್ತಾವಡ. ಹ್ಞೂ ಅದನ್ ತರಕ್ಕೂ ಒಮ್ಮೆ ತತ್ತ ಮಾಡ್ತಾ ನೋಡ್ತಾರೆ. ಅವಳು ಅಲ್ಲೇ ಇಲ್ಲಿ ಕಲ್ಲಿರ ನಗು ನಿಂಕ ದಂದಿಯಾಗ ದುಡ್ಡು ತಂಪಣೆ ಮಾಡಿ ಕೊತ್ತಲೆ.
ಏ, ಎಮ್ ಎಲ್ ಎ ಮನೆಗೆ ಸೊಸೆಯಾಗಿ ಹೋಗ್ಲಿ, ನೀನು ಬಾಯಿ ಮುಚ್ಕೊಂಡಿರುವ.
ಹ್ಞೂ ಮುತ್ತಂದಿಡು ಮುತ್ತಂದಿಡು ಬಾಯ್.
ಓ, ಏನಪ್ಪ ರಘು ಸರ್, ಚೆನ್ನಾಗಿದ್ದೀರಾ? ಬನ್ರಿ ಸರ್, ಬನ್ರಿ.
ಬನ್ನಿ ತಡು, ಬನ್ನಿ ಬನ್ನಿ. ಓ ಬಾನ ಬಾ ಬಾ ಅಣ್ಣ ಬಾ. ಹುಡುಗನ್ ಬರ್ತಾನೆ ಅಂತ ಎಲ್ಲಿರಲ್ಲ ನಗು, ಎಲ್ಲಿ ಹುಡುಗನ?
ಇವನೇನಮ್ಮ ನನ್ನ ಮಗನು ಜನಾರ್ದನ್ ಅಂತ.
ಜನ ಅರ್ಧನ್ ಅರ್ಧನ್ ಅರ್ಧನ್. ಓ ಬಾನ ಕೂತ ಬಾನ.
ಅಣ್ಣ ಅನ್ಬಾರ್ದು. ಎಲ್ಲಪ್ಪ ಮಗಳು? ಸರ್, ಅದು ಯಾವುದೋ ಇಂಪಾರ್ಟೆಂಟ್ ಕೇಸ್ ಐತೆ ಅಂತ ಬೆಂಗಳೂರಿಗೆ ಹೋದ್ಲು, ಇನ್ನೂ ಬರಲಿಲ್ಲ ಸರ್. ಇರಲಿ ಇರಲಿ, ಪರವಾಗಿಲ್ಲ, ನಿಧಾನವಾಗಿ ಬರಲಿ, ಏನು ತೊಂದರೆ ಇಲ್ಲ.
ಓ ಜಮ್ತಾಲಕ ಒಯ್ದೇನ ಗುಂಡು ಮಾತಾ ಬಂದು ಬಂದ್ಬಿಟ್ಟಿದ್ಯಾ?
ಇಲ್ಲಮ್ಮ, ತಲೆ ಒಳಗೆ ಕೂದಲು ಜಾಸ್ತಿ ತೆಳ್ಳಗಿದ್ವು, ಅದಕ್ಕೆ ಇವಾಗಿನ ಸ್ಟೈಲು ಗುಂಡು ಮಾಡಿಸ್ಬಿಡ್ತಾರೆ, ಕೂದಲು ಬಿಡಲ್ಲ.
ಓ ಅಂದೆ ಅಂದೆ. ಹ್ಞೂ ತರಿ ತರಿ, ಆತಾತು. ಎಂತ ಮರೋದನ ನೀವು?
ನಾನಾ ಒಂದು ಸಾಫ್ಟ್ವೇರ್ ಆಫೀಸಲ್ಲಿ ಕೆಲಸ ಮಾಡ್ತೀನಿ.
ಓ ಆತಾ, ಸರಿ ಅಣ್ಣ, ಆತು ಆತು.
ಬಾಪ ರಘು, ಕೂತ್ಕೋ ಬಾ. ಹುಡುಗಿ ಚಿನ್ನ ಅವ್ರ ಅಮ್ಮನೇ ಚೆನ್ನಾಗೊಳ್ಳಲ್ಲ. ಹಾಂ, ಚೆನ್ನಾಗ ಚೆನ್ನಾಗೊಳ್ಳ ಅವ್ರ ಅಮ್ಮನು ಮುದ್ದು ಮುದ್ದಾಗಿ ಮಾತಾಡ್ತಾಳೆ, ಒಳ್ಳೆ ಬೆಣ್ಣೆ ಮಾತಾಡ್ತಂಗೆ. ಏ ಜನ ಬರಲಿ, ಇಲ್ಲಿ ಕೂತ್ಕೋ ಬಾ ಇಲ್ಲೇ. ಏ, ಮನೆ ನೋಡ್ತಾ ಇದ್ದೀನಿ ಇರಪ್ಪ ಹೆಂಗದೆ ಅಂತ ನೋಡಿ ಅಂತ ಬಾರೋ ಮದುವೆ ಆದ್ಮೇಲೆ. ಇಲ್ಲ ಇಲ್ಲ, ನಾನು ಇಲ್ಲೇ ಕೂತ್ಕೊಂತೀನಿ.
ಏನಣ್ಣ ಕಾಪಿ ಗಿಪಿ ಕುರಿತೀರಾ ಏನು?
ಕಾಪಿ ಏನು ಬೇಡ ಸರ್. ಮತ್ತೆ ಸರ್, ಮದುವೆ ಯಾವಾಗ ಇಕ್ಕಣಣ ಅಂತ? ಮದುವೆ ಇಕ್ಕಣಣ, ಬೇಗನೆ ಮುಗಿಸ್ಕೊಂಬಿಡೋಣ ಅಂತ ಅನ್ಕೊಂಡಿದ್ದಪ್ಪ ರಘು. ಅದು ಏನು ಮಾಡೋದು, ಎಲೆಕ್ಷನ್ ಹತ್ರ ಬಂದ್ಬಿಡ್ತಲ್ಲ, ಅದಕ್ಕೆ ಫಸ್ಟು ಎಲೆಕ್ಷನ್ ಮುಗಿದ್ಬಿಡ್ಲಿ, ಆಮೇಲೆ ಮದುವೆ ವಿಷಯ ಮಾತಾಡೋಣ ಅಂತ. ಆಗ್ಬೋದು ಸರ್, ಆಗ್ಬೋದು. ಹಾಗಾದರೆ ನಿಮ್ಮ ಮಗಳು ಇಲ್ಲಿಲ್ಲ, ಬೆಂಗಳೂರಾಗವಳೆ. ಹೌದು ಸರ್, ಯಾವುದೋ ಇಂಪಾರ್ಟೆಂಟ್ ಕೇಸು, ಅಲ್ಲೇ ಪಿ ಜಿಯಲ್ಲಿ ಇದ್ದಾಳೆ ಸರ್. ಏನೂ ಇಲ್ಲ ರಘು, ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು ನಮಗೆ.
ಇವನೇನೋ ನಾನೇ ನೋಡ್ಕೊಂಡು ಕೂತಂಬಿಟ್ಟವನೇ. ಅಣ್ಣ ಅಲ್ಲಿ ತೂತ ಹೋಗು, ನಿಮ್ಮ ಅಪ್ಪನ ಪತ್ತದ ತೂತವಾನ.
ಇಲ್ಲ ಇಲ್ಲ, ನಾನು ಇಲ್ಲೇ ಕೂತ್ಕೊಂತೀನಿ.
ಅಯ್ಯೋ ನಿಮ್ಮ ಬೈಕ ಮೊನ್ನಾಕ.
ಹೇಳಿ ಸರ್, ಏನು ಪರವಾಗಿಲ್ಲ.
ತಿರ್ಗ ಈ ಕಡೆ ತಿರ್ಕನ ನೋಡಿ ಇವನು.
ಏನೂ ಇಲ್ಲ ರಘು, ಹ್ಞೂ ನಮಗೆ ಎಲೆಕ್ಷನ್ಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕಪ್ಪ ಸರ್. ನೀವೇನು ಭಯ ಪಡಬೇಡ್ರಿ, ನಮ್ಮ ಕಡೆಯಿಂದ ಒಂದು ಮೂವತ್ತು ಜನನಾದರೂ ಬರ್ತಾರೆ ಎಲೆಕ್ಷನ್ಗೆ. ಒಂದು ಮೂವತ್ತು ಜನನಾದರೂ ನಾನು ಕರ್ಕೊಂಬರ್ತೀನಿ ಸರ್, ನೀವೇನು ಭಯ ಪಡಬೇಡ್ರಿ. ಏ ಅದ್ರ ವಿಷಯಕ್ಕಲ್ಲಪ್ಪ, ನಮಗೊಂದು ಐವತ್ತು ಇಲ್ಲ ಅರವತ್ತು ಲಕ್ಷ ದುಡ್ಡು ಬೇಕಾಗಿತ್ತಪ್ಪ ಸರ್. ಅಷ್ಟೊಂದು ದುಡ್ಡು ನಾವು ಎಲ್ಲಿಂದ ಸರ್ ತರೋದು? ಎಲೆಕ್ಷನ್ಗೆ ಬೇಕೇ ಬೇಕಪ್ಪ. ಒಬ್ಬ ಮನುಷ್ಯನಿಗೆ ಎರಡು ಸಾವಿರ ರೂಪಾಯಿ, ಹೆಣ್ಮಕ್ಳಿಗೆ ಒಂದು ಸೀರೆ, ಒಂದು ಜೊತೆ ಕಾಲು ಚೈನು ಇಷ್ಟು ಕೊಡ್ಬೇಕಂತ ಡಿಸೈಡ್ ಮಾಡಿದ್ದೀರಪ್ಪ.
ಪಡವ ಇಲ್ಲೇ ನಮ್ಮಡಗು ಎಲತ್ತನ್ನು ಮಾರಕ್ ನೋಡು. ಹ್ಮ್
ಏನೋ ದೊಡ್ಡ ಮನ್ಸು ಮಾಡಿ ಒಂದು ಅರವತ್ತರಿಂದ ಒಂದು ಎಪ್ಪತ್ತು ಲಕ್ಷ ದುಡ್ಡು ಕೊಟ್ಟರೆ ನಮ್ಗೆ ಸಹಾಯ ಮಾಡ್ದಂಗೆ ಆಗ್ತದಪ್ಪ. ಗೆಲ್ತೀನಲ್ಲ ನಾನು, ಈ ಸತಿ ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ನನಗದೆ. ನೀನು ಕೊಟ್ಟರೆ ನಂಗೆ ಸಹಾಯ ಆಗ್ತೈತಪ್ಪ ಸರ್. ಖಂಡಿತ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸರ್, ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ. ದುಡ್ಡಿದ್ದಿದ್ರೆ ನಿಮ್ಗೆ ಕೊಡಲ್ಲ ಅಂತ ಇದ್ನಾ? ನೀವು ಎಷ್ಟು ದಿನದಿಂದ ಪರಿಚಯ ನನಗೆ? ನಿಮ್ಮ ಮಾವನವ್ರ ಹತ್ರ ಆದರೂ ಈಸ್ಕೊಡಪ್ಪ, ವಾಪಸ್ ಕೊಡ್ತೀನಿ ನಾನು ನಿಮಗೆ. ಏನಾದರೂ ಸಹಾಯ ಮಾಡ್ತೀನಿ, ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ. ಇಲ್ಲ ಸರ್, ನಮ್ಮ ಮಾವನವ್ರ ಹತ್ರನೂ ಅಷ್ಟೊಂದು ದುಡ್ಡು ಇದ್ದಂಗಿಲ್ಲ. ಅರವತ್ತರಿಂದ ಎಪ್ಪತ್ತು ಲಕ್ಷ ಅಂತಂದರೆ ಸುಮ್ಮನೆನೇನು ಸರ್? ಹಾಂ, ಸುಮ್ಮನೆನಾ? ಏನೋ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಇಲ್ಲ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ ಅಂದರೆ ಏನೋ ಅನ್ಬೋದು. ಎಪ್ಪತ್ತು ಲಕ್ಷ ರೂಪಾಯಿ ಎಲ್ಲಿಂದ ಸರ್ ತರೋದು? ಹಾಂ, ಎಲ್ಲಿಂದ ತರೋದು ಹೇಳ್ರಿ? ನಮ್ಮ ಮಗಳಿಲ್ಲ ಅಂತ ಬೇಜಾರು ಮಾಡ್ಕೊಂಬಿಡಿ ಸರ್. ನಿಮ್ಮ ಮಗ ಅಮೇರಿಕಾದಿಂದ ಬಂದಿದ್ದಾನೆ, ನನ್ನ ಮಗಳು ಅದೇ ಟೈಮ್ಗಿಲ್ಲ. ಇಲ್ಲಿನಪ್ಪ, ನಿನ್ನ ಮಗಳ ವಿಷಯ ಪಕ್ಕಕ್ಕೆ ಇಡೋಣ, ಇರ್ಲಿ, ಮದುವೆ ಆತೈತೆ. ಇವಾಗ ದುಡ್ಡಿನ ವಿಷಯ ಮಾತಾಡಪ್ಪ, ದುಡ್ಡು ಕೊಡಪ್ಪ ಒಂದು ಸ್ವಲ್ಪ ನಮ್ಕ.
ಕೊರೋನಾ ಗೊತ್ತಿತ್ತು, ಕೊರು ಕೊರು ಪಾಪ ಅವ್ರು ತೇತವ್ರಲ್ಲ, ನಿನ್ ಮಗಳನ್ನ ಪಕ್ಕ ಇಕ್ಕಿರುವ ಅವ್ರಿಗ ದುಡ್ಡು ಕೊಡ್ತಿರೋ ನೀನು ಆತಾ?
ಸುಮ್ಮನೆ ಇರು ಸರಸ್ವತಿ ಸ್ವಲ್ಪ ಹೊತ್ತು.
ದಯವಿಟ್ಟು ತಪ್ಪು ತಿಳಿಬೇಡಿ ಸರ್, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸರ್. ಎಲ್ಲಾದರೂ ಅಡ್ಜಸ್ಟನ್ನ ಮಾಡ್ಕೊಡಪ್ಪ, ಯಾರ ಹತ್ರಾದ್ರೂ ಸಾಲನಾದರೂ ಇಸ್ಕೊಡು. ಅಷ್ಟೊಂದು ದುಡ್ಡು ಸಾಲ ಕೊಡೋರು ಯಾರೂ ಇಲ್ಲ ಸರ್, ನಮಗೆ ಯಾರೂ ಇಲ್ಲ. ದಯವಿಟ್ಟು ನೀವು ತಪ್ಪು ತಿಳ್ಕೊಂಬಿಟ್ರಿ. ಸರಿನಪ್ಪ, ನಾವಿಲ್ಲಿ ಹೊರಡ್ತೀರಿ. ಏ ಬಾರೋ, ಮದುವೆ ಅಪ್ಪ, ಹಾಂ ಮಾತಾಡೋಣ ಬಾ.
ಅತ್ತೆ ಅತ್ತೆ ಒತ್ತಾಡು. ಹ್ಮ್ ನಗು ಅವಳು ಒತ್ತಾಡು.
ಹೋದ್ರೆ ಹೋಗ್ತಾರೆ ಬಿಡು ಸರಸ್ವತಿ, ಅದಕ್ಕೇನು ಮಾಡೋಕತ್ತೈತೆ? ಏನೋ ಅಲ್ಲ, ಅರವತ್ತು ರೂಪಾಯಿ ಕೇಳ್ತಾವ್ರೆ, ಎಂಬತ್ತು ರೂಪಾಯಿ ಕೇಳ್ತಾವ್ರೆ, ಅರವತ್ತು ಎಪ್ಪತ್ತು ಲಕ್ಷ ಅಂತ ನಾನು ಎಲ್ಲಿಂದ ತಂದ್ಕೊಳ್ಳಿ? ಹಾಂ ಏನು ಅದಕ್ಕೂ ಒಂದು ಇತಿಮಿತಿ ಬೇಡ. ಅಯ್ಯೋ ಹೋದ್ರೆ ಹೋಗ್ತಾರೆ ಬಿಡು, ಯಾರೋ ಇನ್ನೊಬ್ರು ಬರ್ತಾರೆ, ನನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಮಾಕಮುತ್ತಾಳೆ ಮದುವೆ ಮಾಕಮುತ್ತಾಳೆ ಮಡುವೆ ಮಾಕಮುತ್ತಾಳೆ ಅಂದೆ.
ಏನು ಏನು ದುಡ್ಡು ಕೇಳೋದಕ್ಕೊಂದು ಅಸ್ಥಿಮಿತಿ ಬೇಡ. ಓಹೋ, ಹೆಂಗೆ ಮಾತಾಡ್ತಾನೆ ನೋಡು.
ಹ್ಞೂ ಮಾತಾಡ್ತಾನೆ ಮಾತಾಡ್ತಾನೆ.
ಸರಿ, ತೋಟ ಕಡೆ ಹಂಗೆ ಹೋಗಿ ಬರ್ತೀನಿ.
ಹ್ಞೂ ಹೋಯ್ತು ಬಾರ ಹೋಗು.
ಅರವತ್ತು ಲಕ್ಷ ಅಂತೆ, ಎಪ್ಪತ್ತು ಲಕ್ಷ ಅಂತೆ, ಯಪ್ಪನ ಎಲೆಕ್ಷನ್ ಗೆಲ್ಲಕ್ಕೆ ನಾನು ಸಹಾಯ ಮಾಡಬೇಕಂತೆ. ಎಲ್ಲಿಂದ ತರಲಿ ನಾನು? ಅದು ಹೆಣ್ಣು ನೋಡೋಕೆ ಬಂದವರು ಹೆಣ್ಣು ವಿಷಯ ಇರಲಿ ಪಕ್ಕಕ್ಕೆ ಇಕ್ಬೇಕಂತೆ. ಹ್ಞೂ ಇಂಥವ್ರನ್ನ ನಂಬ್ಕೊಂಡು ನನ್ನ ಮಗಳನ್ನ ಅವ್ರ ಮನೆಗೆ ಕೊಟ್ಟರೆ ಅಷ್ಟೇ, ಇನ್ನು ನೆಮ್ಮದಿಯಾಗಿರ್ತಾಳೆ ನನ್ನ ಮಗಳು. ನೆಮ್ಮದಿಯಾಗಂತೂ ಇರಲ್ಲ, ದುಡ್ಡು ದುಡ್ಡು ಅಂತ ಮೂರು ದಿವ್ಸಕ್ಕೊಂದ್ಸರಿ ಕಳಿಸ್ತಾರಷ್ಟೇ. ಇವ್ರ ಸವಾಸನ ಬೇಕಾಗಿಲ್ಲ ನಕ್ಕ.
ಇವತ್ತನ ಬುದ್ಧಿ ಬಂತ ನಿಂತ
ಏನು ಬುದ್ಧಿ ಬರೋದು, ಏನು ಬುದ್ಧಿ ಬರೋದಿಲ್ಲ? ನಿನ್ನ ಮಗಳನ್ನ ನನ್ನ ಮಗನಿಗೆ ಮಾಡ್ಕೊಂಬಿಡ್ತೀನಪ್ಪ ಅಂತ ಏನು ಈಸಾಗಿ ಹೇಳ್ಬಿಟ್ಟ, ಬೆಣ್ಣೆ ಒಳಗೆ ಕೂದಲು ತೆಗ್ದಂಗೆ. ಇವಾಗ ನೋಡಿ ಹೆಂಗೆ ಮಾತಾಡ್ತಾನೆ. ಹ್ಞೂ
ಬಿರು ಒಳ್ಳಿ, ಇನ್ನೇನ್ ಮಾಡಕ್ಕಾಗ್ತದೆ?
ಏ ಸರೋಜಿ, ಸರೋಜಿ, ಲೇ ತೆನೆ ಎಲ್ಲ ಒಣಗೋಗ್ಬಿಟ್ಟವೆ, ಮಳೆಗಿಳ ಬಂದರೆ ಹತ್ರಿಗೆ ರಾಗಿ ಎಲ್ಲ ಕಪ್ಪಗಾಗೋತವೆ.
ಏನ ಚಿಕ್ಕೋನೆ?
ನೆನ್ನಡಿ ಹಂಗೆ ತೆನೆ ಹಂಗೆ ಕೊಯ್ದಾಕ್ಬಿಡಣ. ಹಾಂ
ಲೇ ಹೋಗಲೇ ಹೋಗ. ಅವಳು ಸಿಂಚು ಹೇಳವಳೆ, ಎಲ್ಲೂ ಹೋಗ್ಕುಡ್ದು ನೀನು ಮನೆ ಬಿಟ್ಟು, ಎಲ್ಲೂ ಹೋಗ್ಕುಡ್ದು ಮನೆಗೆ ಇರಬೇಕು ನೀನು ಅಂತ ಹೇಳವಳೆ. ನಾನು ಬರಲ್ಲಪ್ಪ. ಹ್ಞೂ ನಾನ್ಯಾಕೆ ಬರಲಿ? ಹೋಗ್ಬೇಕಾದ್ರೆ ಕೂಲರ್ ನಿಂತ್ಕೊಂಡು ಕೊಯ್ಸೋಗು.
ಲೇ ಅವಳು ಹೇಳಿರೋದು ಮನೆಗೆ ಕೆಲಸ ಮಾಡು ಅಂತ. ಓಹ್ ಎಂತ ಮಾತಾಡ್ತಿ, ಎದೆ ಮೇಕ ನಡಿ, ತೆನೆ ಕೊಯ್ ನಡಿ.
ಇಲ್ಲ ಇಲ್ಲ ನಾನು ಬರಲ್ಲ. ಅವಳು ಸಿಂಚು ಹೇಳವಳೆ, ಎಲ್ಲೂ ಹೋಗ್ಕುಡ್ದು, ಎಲ್ಲಾರ ಹೋಗ್ಬೇಕಂದ್ರೆ ನಾನು ಕೇಳ್ಬಿಟ್ಟು ಹೋಗ್ಬೇಕು ಅಂತ.
ಹೌದೇನಾ? ಫೋನ್ ಮಾಡ್ತೀನಿ ಇರು, ಫೋನ್ ಮಾಡಿ ಕೇಳ್ತೀನಿ ಇರು. ಓಹ್ ಬೋಲಾದೋಳ ನೀನು, ಕೆಲಸ ಮಾಡ್ಕೊಳಕ ಎಷ್ಟು ಕಾಲ ಬೀಳ್ತೀಯ ನೀನು? ಆ ಅಮ್ಮನು ಹೇಳೋದು ಊರು ಬಿಟ್ಟು ಹೋಗ್ಕೊಡ್ತು ಅಂತ, ತೋಟದಾಗ ಕೆಲಸ ಮಾಡ್ಕೊಡ್ದು ಅಂತಲ್ಲ. ನಡಿಯ ತೋಟದ ಹತ್ರಕ್ಕ ಬಾಯಿ ಮುಚ್ಕೊಂಡು.
ನೀನು ಎಂಟ್ರವಳೆ ಕರ್ಕೊಂಡೋಗು ಬೇಕಾದ್ರೆ, ನನ್ನನ್ನು ಮಾತ್ರ ಕೂಗ್ಬೇಡ. ಸಿಂಚು ಹೇಳವಳೆ ಎಲ್ಲೂ ಹೋಗ್ಕುಡ್ದು ಅಂತ. ಓಹೋ ಬಲಾದನಲ್ಲೇ ನಿಲ್ಲೇ, ಹೋಗಲೇ ಹೋಗ.
ಅಮ್ಮ ಮಾ ಅಮ್ಮ ನೋಡ್ತೀರಮ್ಮ ಸರೋಜಿ ಹೆಂಗಂತಾಳೆ?
ಏನಾ
ಆ ಗೀತಾ ಮನೆಗಿತ್ತಾಳೆ, ಎಲ್ಲಾರು ಹೋಗಿ ಎರಡು ದಿವಸ ಕುಯ್ದ್ಬಿಟ್ರೆ ತೆನೆ ಆಗೋತದೆ, ತೆನೆ ಮಳೆಗಿಲ್ಲ ಬಿಟ್ರೆ ಕಪ್ಪಗಾಗೋತಮ್ಮ ರಾಗಿ. ಹೇಳ್ತಾ ಇದ್ರೆ ನೋಡಮ್ಮ ಹೆಂಗೆ ಹೇಳ್ತಾಳೆ ಇವಳು.
ಅತ್ತೆ, ಆ ಸಿಂಚು ಹೇಳವಳೆ ಎಲ್ಲೂ ಹೋಗ್ಕುಡ್ದು ನೀನು ಅಂತ ಅಂದ್ಬಿಟ್ಟು. ನಾನು ಎಲ್ಲಕ್ಕೂ ಬರಲ್ಲಮ್ಮ. ಹ್ಞೂ ಎಲ್ಲಕ್ಕೂ ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇನಾ. ಲೇ ಅವಳೇನೋ ಎಲ್ಲಕ್ಕೂ ಹೋಗ್ಕುಡ್ದು ಅಂತ ಹೇಳವಳೆ ಅಂತಲ್ಲ.
ಮಾವ್ ನಾನು ಇರ್ತೀನಮ್ಮ, ಅವಳು ಎತ್ತು ಓಡೋಗ್ತಿದ್ದಂಗೆ ನಾನು ನೋಡ್ಕೊಂತೀನಿ. ಕರ್ಕಮ್ಮ ನೀನು ಅವಳಿಗೆ ಹೇಳಮ್ಮ, ಬೆಳೆ ನಾಶ ಆಗೋತದಮ್ಮ, ಓತದ ಬೆಳೆ ಅನ್ಯಾಯವಾಗಿ.
ಲೇ ನಾನು ಬರಲ್ಲ ಅಂದ್ರೆ ಬರಲ್ಲ. ಅವಳು ಸಿಂಚು ಹೇಳವಳೆ ಎಲ್ಲೂ ಹೋಗ್ಕುಡ್ದು ಅಂತ.
ಮುಚ್ಚು ಬಾಯಿ, ಮುಚ್ಚ ಬಾಯಿ, ಸುಳ್ಳು ಸುಳ್ಳು ಮಾತುಗಳೆಲ್ಲ ಹೇಳ್ಬೇಡ. ಏನು ತೋಟದಾಗ ಕೆಲಸ ಮಾಡಕ್ ಹೋಗ್ಬೇಡ ಅಂತ ಹೇಳವಳ. ಎತ್ಕೊಂಡು ನಡಿ ಕುಡ್ಗೋಲ್, ಕುಡ್ಗೋಲ್ಗಳು ಒಂದು ನಾಲ್ಕು ಶೀಲ ಎತ್ಕೊಂಡು ನಡಿ, ಎಲ್ಲ ಎತ್ಕೊಂಬಂದು ಹಳೆ ಮನೆ ಕಾಕನ.
ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ. ಏ ನಡಿಯೇ ನಡಿಯೇ, ಇವಾಗ ಕೂಲರು ಬೇರೆ ಸಿಕ್ಕಲ್ಲ, ಏನೋ ಮಾಡ ಹಾಕೊಂಡದೆ, ಬಿಸಿಲೇ ಇಲ್ಲ. ನಾನು ಬರಲ್ಲ ಅಂತ ಹೇಳಿಲ್ಲ, ನಾನು ಬರಲ್ಲ.
ಅಲ್ಲ ಜೈಲಾಗ ಬಾತ್ರೂಮ್ ತೊಳಿತಾ ಇದ್ಲು, ಗಿಡಗಳಿಗೆ ನೀರು ಹಾಕ್ತಾ ಇದ್ಲು, ಬಾತ್ರೂಮ್ ಉಜ್ಜುತ್ತಾ ಇದ್ಲು, ಜಲ್ಲಿ ಕಲ್ಲು ಹೊಡಿತಾ ಇದ್ಲು. ಇವಾಗ ಮನ್ಯಾಗ ನಾಲ್ಕು ತೆನೆ ಕೊಯ್ ನಡಿ ಅಂದ್ರೆ ಎಷ್ಟು ಮಾತಾಡ್ತಾಳೆ ನೋಡ್ದಮ್ಮ ಇವಳು.
ಲೇ ನಾನು ಬರಲ್ಲ ಅಂದ್ರೆ ಬರಲ್ಲ. ಸಿಂಚು ಹೇಳವಳೆ ಎಲ್ಕೂ ಹೋಗ್ಬೇಡ ಅಂತ.
ಇರು ಸಿಂಚುಕ್ಕೆ ಫೋನ್ ಮಾಡಿ ಆಮೇಲೆ ಹೇಳ್ತೀನಿ ಇರು.
ಹಲೋ ಏನ್ ಚಿಕ್ಕಣ?
ಸಿಂಚು ಸರೋಜಿಕ ನೀನು ತೋಟದಾಗ ತೆನೆ ಕೊಯ್ಯಕ್ ಹೋಗ್ಬೇಡ ಅಂತ ಹೇಳ್ದೆ ನೀನು?
ಇಲ್ಲ, ಹಂಗೇನು ಹೇಳಿಲ್ಲ.
ಮತ್ತೆ ಹೇಳ್ತಾಳೆ ನೋಡು ಸಿಂಚು ಹೇಳವಳೆ, ಎತ್ತು ಹೋಗ್ಕೂಡ್ದಂತೆ, ನಾನು ಬರಲ್ಲ ಅಂತ.
ಮಾಡ್ಸು ಮಾಡ್ಸು, ಕರ್ಕೊಂಡೋಗಿ ಕೆಲಸ ಮಾಡ್ಸು. ಇಲ್ಲ ಅಂದ್ರೆ ಕುತ್ತಿತ್ತವೆ ನೂರಾರು ಆಲೋಚನೆ ಮಾಡ್ತಾಳೆ. ಕರ್ಕೊಂಡೋಗಿ ಕರ್ಕೊಂಡೋಗು, ಕರ್ಕೊಂಡೋಗಿ ತೆನೆ ಕೊಯ್ಸು.
ಕರ್ಕೊಂಡೋಗ್ಲಾ?
ಫಸ್ಟ್ ಕರ್ಕೊಂಡು ಹೋಗು ನೀನು, ಆ ಕೆಲಸ ಮಾಡ್ಸು.
ಕೇಳಿಸ್ಕೊಂಡೇನೆ? ನಡಿ, ಎದ್ದೇಳ ಮೇಲ್ಕೆ ಎದ್ದೇಳ. ಇಲ್ಲ ಅಂತಂದ್ರೆ ತರ್ಕೊಂಡೋಗಿ ತಿರ್ಗಾ ಪೊಲೀಸ್ ಸ್ಟೇಷನ್ ಬಿಟ್ಬಿಡ್ತೀನಿ. ಹಾಂ, ಅಲ್ಲೇ ಜಲ್ಲಿ ಕಲ್ಲಿಗೆ ಹೊಡ್ಕೊಂಡು ಬಾತ್ರೂಮ್ ತೊಳ್ಕೊಂಡು ಬಿದ್ದಿರ್ಬೇಕು.
ನಮ್ಮನೆ ಕೆಲಸ ಮಾಡಕ್ಕೆ ಏನ್ ಆಟ ಆಡ್ತೀಯ ಸರೋಜಿ ನೀನು? ನಡಿಯೇ, ನೆಮ್ಮದಿಯಾಗಿರಕ್ಕೆ ಬಿಡಲ್ಲಲ್ಲಮ್ಮ ನೀವು.
ಹ್ಞೂ, ಈ ಅಮ್ಮನ ನೆಮ್ಮದಿನೇ ಇಲ್ಲ. ಓಹೋ, ಮುಂದುವರಿಯುವುದು.